Praise the Lord. ಕರ್ತನು ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆ ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ಕಾರ್ಯದ ಸಿದ್ಧಿ ಯೆಹೋವನಿಂದಲೇ ಬರುವುದು. ಎಲ್ಲ ಕಾರ್ಯವು ಆತನಿಂದಲೇ ಕೈಗೂಡಿಸಲ್ಪಡುವುದು. ಆತನ ಎಲ್ಲ ಕಾರ್ಯವನ್ನ ಸಿದ್ಧಿಗೆ ತಂದು ನಿಮ್ಮನ್ನ ಆಶೀರ್ವದಿಸಿ ನಡೆಸುವ ಕರ್ತನಾಗಿದ್ದಾರೆ. ಬೆಳಗಿನ ಈ ಶುಭ ವಾರ್ತೆಯು ಕರ್ತ ನಿಮ್ಮನ್ನ ಆಶೀರ್ವದಿಸುವುದಕ್ಕಾಗಿ ಕೊಡಲ್ಪಟ್ಟದ್ದು. ಯೋಸೇಫನ ಸಂಗಡ ಕರ್ತನು ಇದ್ದದರಿಂದ ಅವನು ಕಾರ್ಯವೆಲ್ಲವೂ ಸಿದ್ಧಿಗೆ ಬಂದಿತು ಎಂಬುದಾಗಿ ಕರ್ತನ ವಾಕ್ಯ ಹೇಳ್ತದೆ. ಅವನು ಕೈ ಹಾಕಿದ ಎಲ್ಲ ಕೆಲಸಗಳು ಕೂಡ ಅವನು ಜಯಕರವಾಗಿ ಮುಗಿಸಿದೆ ಎಂಬುದಾಗಿ ವಾಕ್ಯ ಹೇಳ್ತದೆ. ಎಲ್ಲಿ ಜಯ ಹೊಂದಿದೆ ಗೊತ್ತಾ? ಅರಮನೆಯಲ್ಲಿ ಮಾತ್ರವಲ್ಲ, ಅಧಿಕಾರಿಯ ಮನೆಯಲ್ಲಿ ಮಾತ್ರವಲ್ಲ, ಅವನಿರುವಂತ ಜಾಗದಲ್ಲಿ ಮಾತ್ರವಲ್ಲ, ಪಟ್ಟಣದಲ್ಲಿ ಮಾತ್ರವಲ್ಲ, ಅವನು ಏನು ತಪ್ಪು ಮಾಡದೆ ಸೆರೆಮನೆಗೆ ಹಾಕಲ್ಪಟ್ಟಾಗಲೂ ಕೂಡ ಸೆರೆಮನೆಯಲ್ಲಿ ಅವನಿಗೆ ಉಂಟಾದಂತಹ ಆಶೀರ್ವಾದ ಏನು ಗೊತ್ತಾ? ಓದಿ ನೋಡ್ರಿ, ಆದಿಕಾಂಡ ಪುಸ್ತಕ 39ನೇ ಅಧ್ಯಾಯ 23ನೇ ವಾಕ್ಯ. ಯೆಹೋವನು ಅವನ ಸಂಗಡ ಇದ್ದು ಅವನು ನಡೆಸಿದೆಲ್ಲವನ್ನು ಕೈಗೂಡಿಸಿದರಿಂದ ಅವನ ವಶದಲ್ಲಿದ್ದ ಯಾವುದೊಂದರ ವಿಷಯದಲ್ಲಿಯೂ ಸೆರೆಮನೆಯ ಯಜಮಾನನು ಏನೂ ಚಿಂತಿಸಲಿಲ್ಲ. ನೋಡ್ರಿ, ಆದಿಕಾಂಡ 39ನೇ ಅಧ್ಯಾಯದಲ್ಲಿ ಇವನ ವಿಷಯದಲ್ಲಿ ಸೇವಕನಾಗಿ, ಅಂದ್ರೆ ಪೋಟಿಫರನ ಮನೆಯಲ್ಲಿ ಸೇವಕನಾಗಿ ನೇಮಿಸಲ್ಪಟ್ಟಾಗ ಯಾವ ಕೊರತೆಯು ಯಾವ ವಿಷಯದಲ್ಲಿಯೂ ಯಜಮಾನ ಚಿಂತೆ ಮಾಡಲಿಲ್ಲ. ತಪ್ಪು ಮಾಡದೆ ಸೆರೆಮನೆಗೆ ಹಾಕಲ್ಪಟ್ಟಾಗ ಸೆರೆಮನೆಯ ಯಜಮಾನನ ಮೂಲಕವಾಗಿ ದಯೆ ದೊರಕುವಂತೆ ಮಾಡಿದ ಕರ್ತನು ಸೆರೆಮನೆಯ ಯಜಮಾನನು ಎಲ್ಲ ಜವಾಬ್ದಾರನ ಯೋಸೆಫನ ಕೈಯಲ್ಲಿ ಕೊಟ್ಟು ಅವನು ಕೈ ಹಾಕಿದ ಎಲ್ಲ ಕೆಲಸಗಳನ್ನ ಸಫಲಪಡಿಸಿದ್ದರಿಂದ ಅವನ ವಿಷಯದಲ್ಲಿ ಯಾವ ಕಾರ್ಯವನ್ನು ಕೂಡ ಸೆರೆಮನೆಯ ವಿಷಯದಲ್ಲಿ ಚಿಂತೆ ಮಾಡಲಿಲ್ಲ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಇವತ್ತು ನಾನು ನಿಮಗೆ ಹೇಳ್ತಾ ಇದ್ದೀನಿ, ಕೇಳ್ರಿ. ನೀವಿರುವಂತಹ ಸ್ಥಳ ಕರ್ತ ನಿಮ್ಮ ಜೊತೆಯಲ್ಲಿ ಇರುವುದಾದ್ರೆ ನೀವು ಕೈ ಹಾಕಿದ ಎಲ್ಲ ಕಾರ್ಯಗಳನ್ನ ಕೈಗೂಡುವಂತೆ ಮಾಡ್ತಾರೆ. ಯಾವುದ್ರಲ್ಲಿ ಫೇಲ್ಯೂರ್ ಆಗಲ್ಲ. ಅಯ್ಯೋ, ಹೋಟ್ಲು ಸ್ಟಾರ್ಟ್ ಮಾಡಿದೆ, ಚಿಕ್ಕ ಅಂಗಡಿ ಪ್ರಾರಂಭ ಮಾಡಿದೆ, ಎಲ್ಲ ಫೇಲ್ಯೂರ್ ಆಗ್ತಾ ಇದೆ, ಬೆಳವಣಿಗೆ ಬರ್ತಾ ಇಲ್ಲ, ಆದಾಯ ಉಂಟಾಗ್ತಾ ಇಲ್ಲ, ಯಾಕ್ರಿ ಯೋಚನೆ ಮಾಡ್ತೀರಿ? ಕರ್ತನನ್ನ ಮುಂದಿಟ್ಟು ಕೆಲಸವನ್ನ ಪ್ರಾರಂಭಿಸ್ರಿ. ಅಲ್ಪದರಲ್ಲಿ ದೊಡ್ಡ ಕಾರ್ಯವನ್ನು ಮಾಡುವ ದೇವರು, ಅಲ್ಪನನ್ನ ಧೂಳಿನಿಂದ ಎತ್ತಿ ತಿಪ್ಪೆಯಿಂದ ಎತ್ತಿ ಉಪ್ಪರಿಗೆ ಮೇಲೆ ಕುಳ್ಳಿರಿಸುವ ದೇವರೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಅದರಿಂದ ನೀವಿರುವಂತಹ ಕಾರ್ಯಗಳನ್ನೆಲ್ಲ, ನೀವು ಕೈ ಹಾಕಿದ ಕೆಲಸಗಳನ್ನೆಲ್ಲ ಅದನ್ನು ಕೈಗೂಡುವಂತೆ ಮಾಡಿ ನಿಮ್ಮ ಕಾರ್ಯವನ್ನು ಸಿದ್ಧಿಗೆ ತರುವ ಕರ್ತನು ನಿಮ್ಮನ್ನು ಆಶೀರ್ವದಿಸಲಿಕ್ಕೆ ಶಕ್ತನಾಗಿದ್ದಾರೆ. ಅವರ ಮೇಲೆ ಭರವಸೆ ಇಡ್ರಿ, ಅವರನ್ನ ಎಲ್ಲದಲ್ಲಿ ಮುಂದೆ ಇಡ್ರಿ, ಕರ್ತ ನಿಮ್ಮನ್ನ ನಡೆಸ್ತಾರೆ. God bless you. Amen.